ಅರಣ್ಯ ಇಲಾಖೆ ಹಾಗೂ ಗ್ರಾಮಸ್ಥರ ಸಭೆ. ಪರಿಸರ ವನ್ಯಜೀವಿಗಳ ಸಂರಕ್ಷಣೆಗೆ ಗ್ರಾಮಸ್ಥರು, ರೈತರು, ಸಾರ್ವಜನಿಕರು ಸಹಕಾರ ನೀಡಿದರೆ ಮಾತ್ರ ಅರಣ್ಯ ಇಲಾಖೆಯವರು ತಮ್ಮ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಬಹುದು ಅಂತ ಹನೂರು ಬಫರ್ ವಲಯದ ವಲಯ ಅರಣ್ಯ ಅಧಿಕಾರಿಗಳು ಕೆಎಂ ನಾಗರಾಜುರವರು ತಿಳಿಸಿದರು. ತಾಲೂಕಿನ ಕಾಂಚಾಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ರೈತರ ಮತ್ತು ಗ್ರಾಮಸ್ಥರ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕಾಡಂಚಿನ ಗ್ರಾಮಗಳಲ್ಲಿ ಮಾನವ ಹಾಗೂ ವನ್ಯಜೀವಿಗಳ ಸಂಘರ್ಷ ನಡೆಯುತ್ತಲೇ ಇರುತ್ತದೆ. ಇಂತಹ ದಿನಮಾನಗಳಲ್ಲಿ ಮಾನವ ಮತ್ತು ವನ್ಯಜೀವಿ ಸಂಘರ್ಷ ತಡೆಯಲು ಸಹಕಾರ ನೀಡಬೇಕು ಅಂತ ಹೇಳಿದರು. ಆ ಮೂಲಕ ನಡೆಯುವಂತಹ ದುರಂತಗಳಿಗೆ ನಾವೆಲ್ಲರೂ ಕಡಿವಾಣ ಹಾಕಬೇಕಾಗಿದೆ ಅಂತ ತಿಳಿಸಿದರು. ರೈತರ ಜಮೀನುಗಳಿಗೆ ಕಾಡು ಹಂದಿ, ಕಾಡಾನೆ ಹಾಗೂ ಇನ್ನಿತರ ಪ್ರಾಣಿಗಳು ನುಗ್ಗುವುದನ್ನು ತಡೆಯಲು ಅರಣ್ಯ ಇಲಾಖೆಯ ವತಿಯಿಂದ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದ್ದು, ಸೋಲಾರ್ ತಂತಿ ಬೇಲಿ ಹಾಗೂ ಆನೆಗುಂಡಿ ಹಾಗೂ ರೈಲ್ವೆ ಬ್ಯಾರಿಕೇಡ್ ನಂತಹ ಸೌಲಭ್ಯಗಳಿದ್ದು, ಇಂತಹ ಸಂಪೂರ್ಣವಾಗಿ ಅನುಷ್ಠಾನವನ್ನಗೊಳಿಸಲು ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಮತ್ತು ರೈತರ ಸಲಹೆ ಸೂಚನೆ ಬಹಳ ಮುಖ್ಯವಾಗಿದೆ ಅಂತ ಹೇಳಿದರು. ಒಂದು ಕಾಂಚಾಳಿ ಗ್ರಾಮಸ್ಥರು ಮಾತನಾಡಿ, ಇತ್ತೀಚೆಗೆ ನಮ್ಮ ಗ್ರಾಮದಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚುತ್ತಾ ಇದ್ದು, ಮಿತಿಮೀರ್ತಾ ಇದ್ದು, ಬಿತ್ತಿದಂಥ ಬೆಳೆ ಕಾಡು ಪ್ರಾಣಿಗಳ ಪಾಲಾಗ್ತಾ ಇದೆ. ಹಾಗಾಗಿ ಕಾಡು ಪ್ರಾಣಿಗಳ ಉಪಟಳಕ್ಕೆ ಕಡಿವಾಣ ಹಾಕಬೇಕು ಅಂತ ಮನವಿಯನ್ನ ನೀಡಿದ್ರು. ಪಚ್ಚೆದೊಡ್ಡಿ ಗ್ರಾಮದಿಂದ ಮಕ್ಕಳು ಮತ್ತು ಶಾಲಾ ಕಾಲೇಜುಗಳಿಗೆ ತೆರಳಲು ಕಾಡು ಪ್ರಾಣಿಗಳು ಹಾವಳಿಯಿಂದ ಭಯಭೀತರಾಗ್ತಾ ಇದ್ದಾರೆ. ಅದರಿಂದಾಗಿ ಅಂದಿನ ಒಂದು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವರಾಗಿದ್ದಂಥ ಎಸ್ ಸುರೇಶ್ ಕುಮಾರ್ ಅವರ ಒಂದು ಪಚ್ಚೆದೊಡ್ಡಿ ಗ್ರಾಮಕ್ಕೆ ಭೇಟಿ ನೀಡಿ ಜನವನ ಸೇತುವೆ ವಾಹನ ವ್ಯವಸ್ಥೆಯನ್ನು ಕಲ್ಪಿಸಿದ್ರು. ಆದರೆ ಅದು ಕೇವಲ 6 ತಿಂಗಳಷ್ಟೇ ಸೀಮಿತವಾಗಿ ಸ್ಥಗಿತಗೊಂಡಿತ್ತು. ಅದರಿಂದಾಗಿ ಶಾಲಾ ಕಾಲೇಜುಗಳಿಗೆ ತೆರಳುವಂತಹ ಮಕ್ಕಳು ಭಯಭೀತರಾಗ್ತಾ ಇದ್ದಾರೆ ಅಂತ ಹೇಳಿದ್ರು. ಅದರಿಂದಾಗಿ ತಮ್ಮ ಇಲಾಖೆ ವತಿಯಿಂದ ವಾಹನ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವಂತೆ ಮನವಿಯನ್ನು ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ RFO Nagaraj ರವರು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಅತಿ ಶೀಘ್ರದಲ್ಲೇ ವಾಹನ ವ್ಯವಸ್ಥೆ ಕಲ್ಪಿಸುತ್ತೇವೆ ಅಂತ ಹೇಳಿದರು. ಮತ್ತು DRFO Nandish Chinnaswamy Layappa, ಗ್ರಾಮೀಣ ಸಮಿತಿಯ ಅಧ್ಯಕ್ಷರು ಮಾದೇಗೌಡ, ನಟರಾಜು ಜಡೇಸ್ವಾಮಿ, ಯನಿತ್ ರಾಜು ಮತ್ತು ಸಣ್ಣರಾಜು, ಬಸವರಾಜ್, ಗೋವಿಂದರಾಜು ಮತ್ತು ವಿನಯ್ ಕುಮಾರ್, ನಾರಾಯಣ್, ಚಾಲಕ ಅಭಿ ಗೋವಿಂದಯ್ಯ ಮತ್ತು ಮಾದೇಶ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಆಗಿದ್ರೆ ಅಷ್ಟು ಕೆಲಸ ಮಾಡ್ಲಿಕ್ಕಾಗಲ್ಲ. ನಿಮ್ಮ ರೈತರ ಜೊತೆಗೆ ಬಂದು ನಿಮ್ಮಲ್ಲಿ ಏನು ಸಮಸ್ಯೆ ಇದೆ, ನಮ್ಮ ಇಲಾಖೆಯಿಂದ ನಾವು ಏನೇನು ಕೆಲಸ ಕಾರ್ಯಕ್ರಮ ಮಾಡ್ತಾ ಇದೀವಿ, ನಿಮ್ಮದು ಸಹಕಾರ ಏನು ಬೇಕಾಗುತ್ತೆ, ನಿಮ್ಗೆ ಇಲ್ಲಿ ಏನೇನು ತೊಂದರೆ ಇದೆ, ಪ್ರತಿದಿನ ನೀವು ಇಲ್ಲಿ ಹೊಲದಲ್ಲಿ ನೀವು ಇರೋದ್ರಿಂದ ನಿಮ್ಗೆ ಗೊತ್ತಿರ್ತದೆ ಏನು ಮಾಡಬೇಕು ನಮ್ಮ ಇಲಾಖೆಯಿಂದ, ಅದನ್ನು ನಿಮ್ಮ ಸಲಹೆ ತಗೋಬೇಕು, ನಿಮ್ಮ ಸಹಕಾರ ಬೇಕಾಗುತ್ತೆ. ನಾವು ಇಲಾಖೆಯರಷ್ಟು ಏನು ಕೆಲಸ ಮಾಡ್ಲಿಕ್ಕಾಗಲ್ಲ, ರೈತರು ಸಹಕಾರ ಇರಬೇಕು, ಪ್ರತಿಯೊಬ್ಬರು ನಾಗರಿಕರು ಕೆಲಸ. ಆ ನಿಟ್ಟಿನಲ್ಲಿ ನಾವೊಂದು ಈ ಒಂದು ಅರಣ್ಯ ಅಭಿವೃದ್ಧಿ ಸಮಿತಿ, ಎಕೋ ಡೆವಲಪ್ಮೆಂಟ್ ಕಮಿಟಿಗಳು ಅಂತ ಏನಿದ್ವು ಅದನ್ನು ಮತ್ತೆ ಇನ್ನೂ ಹೆಚ್ಚು ಕ್ರಿಯಾಶೀಲವಾಗಿ ಕೆಲಸ ಮಾಡಲಿಕ್ಕೆ ನಿಮ್ಮ ಒಂದು ಸಹಕಾರ ಸಲಹೆ ತಗೊಳ್ಲಿಕ್ಕೆ, ಅದನ್ನು ನಮ್ಮಲ್ಲಿ ಏನಂತಂದ್ರೆ ಒಂದು ಪರಿಸರ ಸಫಾರಿಗಳೆಲ್ಲ ಮಾಡ್ತಾ ಇದ್ದೀವಿ. ಅಮೌಂಟ್ ಬಂದಿದ್ದನ್ನ ಸ್ವಲ್ಪ ಅಮೌಂಟನ್ನು ನಿಮ್ಮ ಒಂದು ಅಭಿವೃದ್ಧಿ ಸಮಿತಿಗೆ ಇಟ್ಬಿಟ್ಟು ಈ ಸಮುದಾಯ ಒಂದು ಒಳ್ಳೆಯ ಕೆಲಸಗಳ ಸಮುದಾಯಕ್ಕೆ ಏನಾದ್ರು ಅನುಕೂಲ ಆಗ್ತಕ್ಕಂಥ ಕೆಲಸಗಳು ಮಾಡ್ತಕ್ಕಂಥದ್ದು.
ಸ್ವಲ್ಪ ಕಷ್ಟ ಬೇಗ ಮುಗಿದೋಗುತ್ತೆ ಅಂತ.
ಈ ಉದಾಹರಣೆ ನಾನು ಹೇಳ್ತಾ ಲೀಸ್ಟ್ ಮಾಡ್ಕೊಂಡಿದ್ವಿ ಏನೇನು ಮಾಡ್ಬೇಕಂತಂದ್ರೆ, ಈ ನಿಮ್ಮಲ್ಲಿ ಸ್ವಸಹಾಯ ಸಂಘಗಳು ಅಂತ ಇರ್ತದೆ, ತಾಯಿ ಹೆಣ್ಮಕ್ಳು ಸಹಾಯ ಗೊತ್ತಿರ್ತದೆ, ಇದೆಲ್ಲ ಈ ಊರಲ್ಲಿ ಎಷ್ಟಿದೆ ಅವ್ರನ್ನ ಲೀಸ್ಟ್ ಮಾಡಿಕೊಟ್ರೆ ಅವ್ರಿಗೆ ನಾವು ಅವ್ರನ್ನ ಆ ನಮ್ಮ ಅಮೌಂಟ್ ಇಲಾಖೆಯಿಂದ ಏನು ಬರ್ತದಲ್ಲ ಸಫಾರಿ ದುಡ್ಡು ಒಂದಿಷ್ಟು ಅಮೌಂಟನ್ನು ರಿಸರ್ವ್ ಮಾಡಿ ಆ ಅಮೌಂಟನ್ನು ಮಹಿಳೆಯರ ಕೌಶಲ್ಯ ಅಭಿವೃದ್ಧಿ SHG groups ಏನಿದಾವಲ್ಲ ಅವರಿಗೆ ಮಹಿಳೆಯರ ಕೌಶಲ್ಯ ಅಭಿವೃದ್ಧಿ ಮಾಡಲಿಕ್ಕೆ ಏನೇನು ನಾವು ಖರೀದಿ ಕೊಡಬೇಕಾಗುತ್ತೆ. ಈಗ ಆಲ್ರೆಡಿ ಅಮೌಂಟನ್ನು ಕೊಟ್ಟಿದ್ದಾರಲ್ಲ, ಸ್ವಲ್ಪ ಸಾಲ ರೂಪದಲ್ಲಿ ಕೊಟ್ಟಿದ್ದಾರೆ, ಎಷ್ಟಿದೆ ಅಮೌಂಟ್ ಅದನ್ನು ನೀವು ಸಮುದಾಯಕ್ಕೆ ಸ್ವಸಹಾಯ ಸಂಘಗಳಿಗೆ ಬಳಸ್ಕೊಂಡು ಅದನ್ನು ನೀವು ಪ್ರತಿ ವರ್ಷ ಬಡ್ಡಿಯನ್ನು ಕಟ್ಟಿ ಮತ್ತೆ ಅದನ್ನೆಲ್ಲರಿಗೂ ತಗೊಳ್ತಾ ಇದ್ದೀರಿ. ಇನ್ನೂ ಹೆಚ್ಚಿನ ಅನುದಾನ ತಗೊಂಡು ಅದನ್ನ ಕೌಶಲ್ಯ ಅಭಿವೃದ್ಧಿ ಹೆಣ್ಮಕ್ಳಿಗೆ ತಾಯಂದ್ರಿಗೆ ಏನಾದರೂ ಕೌಶಲ್ಯ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸಗಳನ್ನ ಅಥವಾ ಏನು ನಾವು ಕೊಡಬೇಕು ಇಲಾಖೆಯಿಂದ ಆ ಅಮೌಂಟಲ್ಲಿ ಏನು ತಗೊಂಡು ಸಮುದಾಯಕ್ಕೆ ಅನುಕೂಲ ಆಗ್ಬೇಕು, ಯಾರು ವೈಯಕ್ತಿಕ ಅಲ್ಲ, ಎಲ್ಲ ಸಮುದಾಯಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಬೇಕು ಒಂದೇದು. ಆಮೇಲೆ ಲಸಿಕೆ ಕಾರ್ಯಕ್ರಮಗಳು ಆಗ್ತಾ ಇದೆ ನಮ್ಮಲ್ಲಿ ಪಚ್ಚೆ ದೊಡ್ಡಿಲಿ ನಾವು ಮಾಡ್ತಾ ಇದೀವಿ ಅರಣ್ಯ ಇಲಾಖೆಯಿಂದ. ಮೊನ್ನೆ MLA ಸಾಹೇಬರವರು ನಿರ್ದೇಶನದಂತೆ ನಮ್ಮ ಎಲ್ಲ ಇಲಾಖೆಯ ಒಂದು ಸಹಯೋಗದಿಂದ ವೆಟರ್ನರಿ ಡಾಕ್ಟರ್ಗಳು ಕೂಡ ಒಂದು ಕಿವಿ ಓಲೆ ಹಾಕ್ತಾ ಇದ್ದಾರೆ. ನಮಗೆ ಮಾಹಿತಿ ಇರ್ಬೋದು, ಪೇಪರ್ ಎಲ್ಲ ನೋಡಿರ್ತೀರಿ. ಅಥವಾ ಇಯರ್ ಟ್ಯಾಗ್ ಅಂತೇಳಿ ದನಗಳಿಗೆ ಕಿವಿ ಓಲೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಾಗುತ್ತೆ ಈಗ ಕಾಡಿನಲ್ಲಿ ಹೋಗಿ ಅದೇನಾದ್ರು ತೀರೋದ್ರೆ ನಮ್ಮ ಹಸು ಅಂತೇಳಿ ಮಾಹಿತಿ ಇರ್ತದೆ. ಆ ಒಂದನ್ನು ಕೆಲಸನ ಮಾಡ್ತಾ ಇದೀವಿ. ನೆಕ್ಸ್ಟ್ ಆಮೇಲೆ ಮೇವು ಅರಣ್ಯ ಅಭಿವೃದ್ಧಿ ಕಾರ್ಯಕ್ರಮ, ಮೇವುಗಳೇನಾದರೂ ನಮ್ಮ ಇಷ್ಟು ಅಮೌಂಟ್ ಕೊಟ್ಟು ತರಿಸ್ಕೊಡ್ಲಿಕ್ಕೆ ರೈತರಿಗೆ ಬಹಳಷ್ಟು ತೊಂದರೆ ಇದೆ, ಮಳೆ ಇಲ್ಲ ಏನಿಲ್ಲ ಈ ವರ್ಷ. ಹಂಗಾಗಿ ನಮ್ಮ ಇಲಾಖೆಯಿಂದ ರೈತರಿಗೆ ಏನು ಅನುಕೂಲ ಮಾಡಬೇಕಾಗ್ತದೆ ಅದು ಒಂದು. ಆಮೇಲೆ ಸಾರ್ವಜನಿಕ ಆರೋಗ್ಯ ತಪಾಸಣೆ ಆ ಶಿಬಿರಗಳನ್ನು ಮಾಡ್ತಕ್ಕಂಥದ್ದು, ಹೆಲ್ತ್ ಕ್ಯಾಂಪನ್ನು ಎಲ್ಲರೂ ತೋರಿಸ್ತಾ ಇರ್ತೀರಾ ಹಾಸ್ಪಿಟ್ಲಲ್ಲಿ, ಕೆಲವರು ಏನೋ ತೋರಿಸಿ ಕಾಳಜಿ ಇರದಂಗೆ ಈ ರೀತಿ ನಮ್ಮ ಇಲಾಖೆ ವತಿಯಿಂದ ಈ ಸ್ವಸಹಾಯ ಸಮಿತಿಯಿಂದ ಈ ಥರ ಒಂದು ಸಮುದಾಯ ಜಾಗಗಳಲ್ಲಿ ಜನಗಳಿಗೆ ಸಮುದಾಯ ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳನ್ನು ಶಿಬಿರಗಳನ್ನು ಏರ್ಪಾಡು ಮಾಡ್ತಕ್ಕಂಥದ್ದು. ಆಮೇಲೆ ಶಾಲಾ ಮಕ್ಕಳಿಗೆ ಸ್ಪೋರ್ಟ್ಸ್ ಕಿಟ್, ಮಕ್ಕಳಿಗೆ ಏನಾದರೂ ಒಂದು ಗೌರ್ಮೆಂಟ್ ಶಾಲೆ ವಿಶೇಷವಾಗಿ ಯಾವುದು ಸರ್ಕಾರಿ ಶಾಲೆ ಮಕ್ಕಳಿಗೆ ಏನಾದರೂ ಸ್ಪೋರ್ಟ್ಸ್ ಕಿಟ್ ಕೊಡ್ತಕ್ಕಂಥದ್ದು. ಆಮೇಲೆ ಅವುಗಳನ್ನು ಬೇರೆ ಬೇರೆ ನಮ್ಮ ಅರಣ್ಯ ಪ್ರದೇಶಕ್ಕೆ ಕರ್ಕೊಂಡು ಅವರಿಗೆ ಮಾಹಿತಿ ಕೊಡ್ತಕ್ಕಂಥದ್ದು. ಯಾವುದಂತಂದರೆ ನಮ್ಮ ಈ ರೀತಿ ಕಾರ್ಯಕ್ರಮಗಳನ್ನು ಲೀಸ್ಟ್ ಮಾಡ್ತಾ ಇದೀವಿ. ನಮ್ಮ ಇದು ಒಂದು ಸ್ಕೂಲ್ ಯಾವ್ದಾಗಿದೆ ಅಲ್ಲ, ದಿನ್ನಹಳ್ಳಿ, ಯಾವುದು ದಿನ್ನಹಳ್ಳಿ ಸ್ಕೂಲಿಗೆ ನಾವು ಕರ್ಕೊಂಡು ಹೋಗ್ಬೇಕಾಯ್ತು ಮಕ್ಕಳು. ಏನಾದ್ರು ಕಾರ್ಯಕ್ರಮ ಅದು ದಿನ್ನಹಳ್ಳಿ ಸ್ಕೂಲ್ ಆಗಿದೆ. ನಿಮ್ಮ ಕಾಂಚನಹಳ್ಳಿ ಎಷ್ಟು ಸ್ಕೂಲ್ ಇದೆ ಅದು ಹೇಳಿದ್ರೆ ಆ ಮಕ್ಕಳನ್ನ ಚಿಣ್ಣರ ವನದರ್ಶನ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅಲ್ಲಿ ಬೇರೆ ಬೇರೆ ಕಾಡೆ ಪ್ರದೇಶ ಕರ್ಕೊಂಡೋಗಿ ನಮ್ಮ ಅರಣ್ಯ ಇಲಾಖೆ ಬಗ್ಗೆ, ವನ್ಯಜೀವಿಗಳ ಬಗ್ಗೆ ಅವರಿಗೆ ಮಾಹಿತಿ ಕೊಡ್ತಕ್ಕಂಥದ್ದು. ಮಕ್ಕಳಿಗೂ ಸಹ ಒಂದು ಅರಣ್ಯ ಪ್ರದೇಶಗಳೆಲ್ಲ ಆಮೇಲೆ ಜಂಗಲ್ ರೆಸಾರ್ಟ್ಸ್ ಇದಾವಲ್ಲ, ಗೋಪಿನಾಥಂ ಮತ್ತು ಕೇಗುಡಿಯಲ್ಲೆಲ್ಲ ಕರ್ಕೊಂಡೋಗಿ ಒಂದು ದಿನ ಎರಡು ದಿನ ಅವರಿಗೆಲ್ಲ ಅದರಲ್ಲಿ ಪ್ರದೇಶದಲ್ಲಿ ಇದು ಮಾಡಿ ವಸತಿ ಇದ್ದು ಅವ್ರಿಗೆ ಮಾಹಿತಿ ಕೊಡ್ತಕ್ಕಂಥ, ಅವ್ರಿಗೂ ಅರಣ್ಯ ಪ್ರದೇಶದ ಬಗ್ಗೆ ವನ್ಯಜೀವಿಗಳ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದೀವಿ. ಮತ್ತು ಯಾವುದು ಮಕ್ಕಳಿಗೆ ಏನಾದರೂ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ವಾಹನದ ವ್ಯವಸ್ಥೆ ಬೇಕಾಗಿದೆ, ಅದು ಇದೆ, ಅದನ್ನು
ಬೇಕಾಗಿ ಅದು ಮಾಡ್ಕೊಡ್ಬೇಕು ತಮ್ಮಲ್ಲಿ ಮನವಿಗೆ ಕೇಳ್ಕೊಂಡೇ ಇದ್ದೀವಿ.
ಅದನ್ನೇ ಈಗ ನಾವು ಅದಕ್ಕಾಗಿ ಬಂದಿದ್ದೀವಿ.
ಆವಾಗ ಮಿನಿಸ್ಟರ್ ಸುರೇಶ್ ಸರ್ ಬಂದಿದಾಗ ಬಿಟ್ಟು ಕೊಟ್ಟಿದ್ರು.
ಹೌದು,
ಒಂದು 6 ತಿಂಗಳು ಒಂದು ತಿಂಗಳು ಕರೆಕ್ಟಾಗಿ ನಡೆಯುತ್ತೆ ಅವರು.
ಮತ್ತೆ ಕೊರೋನಾ ಟೈಮ್ ಸ್ಟಾಪ್ ಹಾಕಿದ್ರು ಸರ್.
ಅದಕ್ಕಾಗಿ ನಾವು ಬಂದು ಇವತ್ತು ಸಭೆ ಮಾಡ್ತಾ ಇರೋದು.
ಅದರಿಂದ
ನಿಮ್ದು.
ಆಮೇಲೆ ಸ್ಟಾಪ್ ಮಾಡ್ಬಿಟ್ರು.
ತಮ್ಮಲ್ಲಿ ಕೇಳ್ಕೊಳ್ತಾರೆ ಸ್ವಾಮಿ, ಪಚ್ಚೆದೊಡಿಗೆ ಒಂದು.
ಸ್ಟಾಪ್ ಮಾಡ್ಬಿಟ್ರು.